ಒಂದು ಕರ್ಕಟ ಸೌಂಡ್ ನಾಯಿಗಳದು ಆ ಸಮಯದಲ್ಲಿ. ಇವ್ರು ಯಾರಿಗೆ ಎಚ್ಚರಿಕಿಲ್ಲ, ಮಲಗಿಬಿಟ್ಟಿದ್ದಾರೆ, ಆನಂದವಾಗಿ ಮಲಗಿದ್ದಾರೆ.
ಇವ್ರಿಗೆ ಗೊತ್ತಾಗಿಲ್ಲ, ಅಂದರೆ ಇವ್ರಿಗೇನೋ ಮೋಡಿ ಆಗೈತೆ, ತೊಂದರೆ ಆಗೈತೆ, ಇದಾಗೈತೆ.
ಗೊತ್ತಾಗಿಲ್ಲ. ಆಗಿದೆ ಅದು. ಆ ಸಮಯದಲ್ಲಿ ಏನು ಮಾಡಿಬಿಟ್ಟು ಆ ಒಂದು ದುಷ್ಟಶಕ್ತಿ ಆದ್ರೆ ನಾವು ಯಾರೂ ಮಲಗಲಿ ಅವರು ಎದ್ದೊಳಕ್ಕಾಗಲ್ಲ. ಅಂದ್ರೆ ಮೋಡಿ ಥರ ಅವರಿಗೆ ಒಂದು ಎಚ್ಚರಿಕೆ ಆಗಲ್ಲ ಆ ಒಂದು ಇದ್ರ ಶಕ್ತಿ ಬಂದಾಗ.
ಅವ್ರಿಗೇನೋ ಇದಾಗೈತೆ, ಹಾಂ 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 ಓಕೆ. ನಿಮಗೆ ಅದು ಸ್ವರೂಪ ಇಲ್ಲಿ ಕಾಣಿಸ್ಬೇಕಾದ್ರೆ ಸರ್, ಯಾವ ಥರ ಇಲ್ಲಿ ಹೆಂಗೆ ಬಂತು, ಯಾವ ಥರ ಕಾಣಿಸ್ತು?
ಇದೇ ಈ ಮರದ ಹತ್ರದಿಂದ ಕಾಲಿಡೋ ಒಂದು ಶಬ್ದ ಒಂದು ಒಂದು ಹೆಂಗಂದರೆ ಒಂದು ರಾಕ್ಷಸ ವೈಬ್ರೇಷನ್ ಆಗ್ತಿತ್ತು.
ಹಾಂ ಹ್ಞೂ ವೈಬ್ರೇಷನ್, ಭೂಮಿ ಭೂಕಂಪ,
ಡೊಕ್ಕ ಡೊಕ್ಕನ ನಡುಗುವಂಥ, ಆ ನಡುಗುವಂಥ ಶಬ್ದಕ್ಕೆ ನಾಯಿಗಳು ಎಲ್ಲ ಬೊಗಳ್ತಾಯಿದ್ವು.
ಓಕೆ.
ಅವಾಗ ನಾನು ಹೊರಗಡೆ ಬಂದು ಬಾಗಲು ಅಷ್ಟೇ ಹಿಂಗೆ ತೆರೆದು ನೋಡಿದ್ರೆ ಏಕವಾಗಿ ಕಾಣ್ತಾ ಇತ್ತು.
ಹ್ಞೂ ಹ್ಞೂ
ಆಕಾಶಕ್ಕೆ ಭೂಮಿಗೆ ಇದಕ್ಕೆ ಏಕವಾಗಿ ಆಕೃತಿ ಕಾಣಿತು.
ಅಂದರೆ ವಿಚಿತ್ರವಾದ್ದು ಫುಲ್ ನೋಡಿದ್ರ ಸರ್?
ವಿಚಿತ್ರವಾದ ಒಂದು ಆಕೃತಿ ಅದು.
ಅದ್ರ ಹಾಂ ಹಾಂ ಹ್ಞೂ ಹ್ಞೂ
ಫುಲ್ಲು ನೋಡಿದೆ ನಾನು, ಕಣ್ಣಾರು ನೋಡಿದೆ. ಇವ್ರು ಇಲ್ಲಿ ಮಲಗಿದ್ದಾರೆ ಹುಡುಗರು, ನಾವು ಅದು ಅಲ್ಲಿ ಆಕಾಶಕ್ಕೆ ಎರಡು ಅಂಥ ವಿಚಿತ್ರ ಒಂದು ನನ್ನ ಜೀವನದಲ್ಲಿ ನಾನು ಎಷ್ಟು ಪೂಜೆ ಪುನಸ್ಕಾರ ಮಾಡಿದ್ದೀನಿ, ಆ ನೋಡಿಲ್ಲ ನಾನು.
ಹ್ಞೂ
ಆ ಬೇತಾಳದು ಮನೆ ಮೇಲೆ ಕೂತ್ಕೊಂಡು ಸಾಧನೆ ಮಾಡಬೇಕು, ಇಲ್ಲಾಂದ್ರೆ ಎತ್ತರವಾದ ಒಂದು ಕಾಡು ಗುಡ್ಡಗಳು ಒಂದು ಆಲದ ಮರಕ್ಕೆ ಅಷ್ಟು ಶಕ್ತಿ ಇರ್ತದೆ ಅಂತ ಹೇಳ್ತೀವಿ.
ಓಕೆ.
ಹಿಂದೆ ಕಾಲದಲ್ಲೆಲ್ಲನೂ ಒಂದು ಆಲದ ಮರ ಮೇಲೇ ಕೂತು ಆ ಥರ ಜಪ ಮಾಡ್ತಾಯಿದ್ರು. ಈಗ ನಮ್ಮ ಗುರುಗಳು ಹೇಳಿದ ಪ್ರಕಾರನೂ ಇದು ಯಾಕೆ ಥರ ಸುಡುತ್ತು ಏನನ್ನೋದಕ್ಕೊಂದು ಕಾರಣ ಅದು.
ನಮಸ್ಕಾರ ವೀಕ್ಷಕರೇ, ಮನ್ಸಲಾಪುರ
ಬಾಗೋಣ ಬಾ ನರ್ಸಿ.
ರಾಯಚೂರು ಜಿಲ್ಲೆ ಮನ್ಸಲಾಪುರ ಅಂತೇಳಿ ಒಂದು ಗ್ರಾಮದಲ್ಲಿದ್ದೀವಿ. ಈ ಗ್ರಾಮಕ್ಕೆ ಸಂಬಂಧಪಟ್ಟಂಗೆ ಒಂದು ವಿಶೇಷವಾದ ಒಂದು ಕತೆ ನಿಮಗೆ ನಾನು ಹೇಳೋದಕ್ಕೆ ಈ ಸ್ಟೋರಿ ಮಾಡ್ತಾಯಿದ್ದೀನಿ.
ಮಳೆ ಬೆಳೆ ಹೆಂಗದಪ್ಪ ಈ ಸಲ?
ಮೊದಲು ನಾವು ಪುನೀತ್ ರಾಜ್ಕುಮಾರ್ ಅವ್ರಿಗೆ ಒಂದು ಭಾವಪೂರ್ಣ ಶ್ರದ್ಧಾಂಜಲಿ ಅಂತೇಳಿ ಒಂದು ಫೋಟೋ ಅಲ್ಲೊಂದಿದೆ.
ಹೆಂಗದ? ಆನಂದ ಅದ? ಹಾಂ, ಹೋದ ವರ್ಷ ಆದಂಗೆ ಆಯ್ತಾ?
ಇಲ್ಲಿ ಈ ಕಡೆ ನೋಡ್ಬೋದು ನೀವು, ಪುನೀತ್ ರಾಜ್ಕುಮಾರ್ ಅವ್ರದ್ದೊಂದು ವೃತ್ತಕ್ಕೆ ಹಾಕಿದ್ದಾರೆ.
ಮೊನ್ನೆ ಆಗಿದ್ದು ಚಲೋ ಆಗ್ಯದಲ್ಲ.
ಮನ್ಸಲಾಪುರ ಗ್ರಾಮ. ಪುನೀತ್ ರಾಜ್ಕುಮಾರ್ ಅವ್ರಿಗೆ ರಾಯಚೂರು ಜಿಲ್ಲೆನಲ್ಲಿರೋ ಮನ್ಸಲಾಪುರ ಗ್ರಾಮದವ್ರು ಕೊಟ್ಟಿರೋ ಒಂದು ಬೆಲೆ.
ಕರ್ಕೊಂಡು ಹೋಗಮ್ಮ ಗೌಡ್, ನಾನು ಕರ್ಕೊಂಡು ಹೋಗಮ್ಮ
ಸೊ ಅದಕ್ಕೆ ನಾವು ಧನ್ಯವಾದಗಳು ಹೇಳಬೇಕು. ನಾನು ಬಂದಿರೋ ಕತೆ ಹೇಳ್ಬೇಕು ಇವಾಗ ನಿಮಗೆ, ಏನಕ್ಕೆ ಇಲ್ಲಿ ನಾನು ಬಂದಿದ್ದೀನಿ.
ಬಾ, ಹೋಗಿ ಬರಮ್ಮ ಮೇಲೆ. ಹ್ಞೂ,
ಗ್ರಾಮ ಬಂದು ನೋಡಿದ್ರೆ ನಿಮಗೆ ತುಂಬ ಒಂದು ಅಟ್ಮಾಸ್ಫಿಯರ್ ಗ್ರಾಮದ್ದು ತುಂಬ ಚೆನ್ನಾಗಿದೆ. ಗಣೇಶ ಕೂರಿಸಿದ್ದಾರೆ ಇವತ್ತು.
ಹಿಂಗೆ ಒಳಗಡೆ ಹೋಗಿ ಅಲ್ಲಿಂದ ನಮ್ಮ ಮೇಲೆ ಸ್ಟೆಪ್ಸ್ ನಡ್ಕೊಂಡು ನಡ್ಕೊಂಡು ಹೋಗ್ಬೇಕು.
ಸೊ ಇದೆಲ್ಲನೂ ಕಣ್ಮುಂದೆ ಕಾಣಿಸ್ತಾ ಇದೆ. ಬಟ್ ಇಲ್ಲೊಂದು ಪವಾಡ ಆಗಿದೆ. ಆ ಪವಾಡ ಮಾಡಿರೋ ಮತ್ತು ಆ ಪವಾಡ ಮಾಡಿದ ವ್ಯಕ್ತಿ ನಮ್ಮ ಜೊತೆಯಲ್ಲಿದ್ದಾರೆ.
ಇಲ್ಲ, ನಮ್ಮ ಮನೆ ಅಲ್ಲಿಗೆ ಹೋಗಿ ಮುಂದಡಮ್ಮ ಅಲ್ಲಿ ಜಾಗ. ಹಾಂ, ಈಗ ಬಂದೇವಪ್ಪ, ಆರಾಮಲ್ಲ?
ಅವ್ರು ಯಾರು, ಆ ಪವಾಡ ಮಾಡಿದ್ದು ಯಾರು, ಏನಕ್ಕೆ ಪವಾಡ ಆಯಿತು, ಇಡೀ ಗ್ರಾಮ ಇವತ್ತಿಗೂ ಕೂಡ ಅವ್ರು ಈ ಗ್ರಾಮಕ್ಕೆ ಬಂದವರಂದರೆ ಇಡೀ ಗ್ರಾಮದ ಜನ ಬಂದು ಅವ್ರ ಕಾಲಿಗೆ ಬೀಳ್ತಾರೆ.
ಹ್ಞೂ, ಗಣೇಶಗೆ ಒಂದು ಸ್ವಲ್ಪ ಇದು TV ಮೀಡಿಯಾದವ್ರು ಬಂದಿದ್ದರು, ಹಂಗೆ ಸ್ವಲ್ಪ ಸಿದ್ಧಲಿಂಗೇಶ್ವರ ಮ್ಯಾಗ ಬಾಪು
ಅವರನ್ನು ಒಂದು ಗೌರವ ಕೊಡೋದು, ಅವ್ರಿಗೊಂದು ಸನ್ಮಾನ ಮಾಡೋದು, ನಮ್ಮ ದೇವ್ರು ಬಂದ್ರಪ್ಪ ಅನ್ನೋ ಥರ ಅವರು ನಮ್ಮ ದೇವರೇ ಬಂದರು ಗ್ರಾಮಕ್ಕೆ ಅನ್ನೋ ಒಂದು ರೀತಿಯಲ್ಲಿ ಅವರನ್ನು ನೋಡ್ಕೊತಾ ಇದ್ದಾರೆ.
ಕಾರಲ್ಲಿ ಮುಂದೆ ತೊಗೊಂಡ್ಬಿಡು, ನೀವು ಕಾರ್ ತಗೊಂಬ. ಮತ್ತೇನಪ್ಪ,
ಅಂದರೆ ಗ್ರಾಮದಲ್ಲಿ ಇಡೀ ಗ್ರಾಮಕ್ಕೆ ಅವರೊಂದು ನಿಜವಾದ ಒಂದು ಒಂದು ದೇವ್ರ ಸ್ಥಾನ ಅದನ್ನು ಅವ್ರು ಪಡ್ಕೊಂಡಿದ್ದಾರೆ.
ಆರಾಮಲ್ಲಪ್ಪ? ಎಲ್ಲ ಆರಾಮ.
ಅವ್ರಿಗದು ಖುಷಿ ಇದೆ. ಮತ್ತು ಆ ಗ್ರಾಮಕ್ಕೆ ಯಾವಾಗ ಬಂದರೂ ಅವ್ರಿಗೆ ಸಂತೋಷ ಇದೆ. ಆ ವ್ಯಕ್ತಿ ಯಾರು ಮತ್ತು ಆ ಗ್ರಾಮದ ಜನಗಳು ಅವ್ರ ಬಗ್ಗೆ ಏನು ಹೇಳ್ತಾರೆ, ಈ ಕಥೆನ ನಾನು ಇವತ್ತು ನಿಮ್ಮ ಮುಂದೆ ತೋರಿಸ್ತಾ ಇದ್ದೀನಿ.
ಏ, ನಾನು ಇದ್ರಿಗೆ ಗೌಡನ ಮನೆ ಓಪ್ನಿಂಗ್ಗೆ ಬರೋಕ್ಕಾಗಲ್ಲ
ಬನ್ನಿ ನೋಡೋಣ.
ಸಿದ್ದಪ್ಪ ಗೌಡ.
ನೀವು ನೋಡ್ಬೋದು. ಸೊ ಅಲ್ಲಿ ಅವರು ಮುಖ ಕಾಣಿಸ್ತಾ ಇಲ್ಲ, ಹಿಂದೆ ತಿರುಗಿದ್ದಾರೆ. ಆದರೂ ಕೂಡ ಜನ ಅವರನ್ನು ನೋಡಿ, ಎಲ್ಲರೂ ಅವ್ರು ಎಲ್ಲಿ ಇರ್ತಾರೋ ಅಲ್ಲಿ ಹೋಗ್ತಾರೆ.
ಮತ್ತು ಇಲ್ಲ, ನಮ್ಗೆ ಸುಬ್ರಪ್ಪಂದು ಇದಿತ್ತಲ್ಲ ಅವತ್ತಲ್ಲಿ.
ಅಲ್ಲಿ ಹೋಗಿ ಅವರನ್ನು ಸುತ್ತಾಕೊಂಡಿದ್ದಾರೆ.
ಹ್ಞೂ, ಹಂಗಾಗಿ ಬರೋಕ್ಕಾಗಲಿಲ್ಲ.
ಅವ್ರು ನೋಡೋಕೆ ಸಿಂಪಲಾಗಿ ಕಾಣಿಸ್ತಾ ಇದ್ದಾರೆ, ಬಟ್ ಅವರಲ್ಲಿ ಏನೋ ಒಂದು ಪವಾಡ ಮಾಡಿದ್ದಾರೆ ಈ ಗ್ರಾಮದಲ್ಲಿ.
ಒಂದು ಶಾಲ್ನ ತರಲಿಲ್ಲ, ಒಂದು ಶಾಲು ಒಂದು ಏನಾರು ಹಾಕಿ ತರೋಕೆ.
ಅದನ್ನು ಅವ್ರ ಜೊತೇಲಿ ಮಾತಾಡಿಸ್ತೀನಿ, ಬನ್ನಿ. ಹಾಗೆ ಸರ್, ಈಗ ಒಂದು ಸ್ವಲ್ಪ ಏನಂದರೆ ನಿಮ್ಮ ಪರಿಚಯ ನಾನು ಈಗ ಫಸ್ಟು ನಿಮ್ಮ ಸ್ಟೋರಿ ಮಾಡ್ತಾಯಿದ್ದೀನಿ.
ಹ್ಞೂ,
ಅಂದರೆ ನೀವೊಂದು ಈ ಗ್ರಾಮದಲ್ಲಿ ನಿಮ್ಮನ್ನು ಒಂದು ಪೂಜ್ಯ ಭಾವನೆಯಿಂದ ಏನೋ ಒಂದು ನಮ್ಮ ಅಜ್ಜವ್ರು ಬಂದರು ಅಂತೇಳಿ ಪ್ರೀತಿಯಿಂದ ಬರ್ತಾರೆ.
ಹೌದು ಹೌದು,
ಇಡೀ ಗ್ರಾಮದ ಜನ ನಿಮ್ಗೊಂದೇನೋ ವಿಶ್ವಾಸ, ಪ್ರೀತಿ, ನಮ್ಗೆ ಅದನ್ನ ನೋಡಿ ಖುಷಿ ಆಯಿತು. ಇದಕ್ಕೆ ಕಾರಣ ಏನು ಎತ್ತ ಅಂತ ಅನ್ನೋದನ್ನು ಈ ಪ್ರೋಗ್ರಾಮ್ ಮಾಡ್ತಾ ನಾನು ನಿಮ್ಮ ಜೊತೆ ಮಾತಾಡ್ತಾ ಬರ್ತೀನಿ.
ಸಂತೋಷ.
ಸೊ ಗ್ರಾಮದ ಜನಗಳನ್ನ ನಾನು ನೆಕ್ಸ್ಟ್ ಆಮೇಲೆ ಮಾತಾಡ್ತೀನಿ ವೀಕ್ಷಕರೇ.
ಹಾಂ,
ಸರ್, ಈಗ ಮೊದಲನೇದಾಗಿ ಸಣ್ಣದಾಗಿ ನಿಮ್ಮ ಹೆಸರು, ನಿಮ್ಮ ಪರಿಚಯ ಅಷ್ಟು ಮಾಡಿಬಿಡಿ. ಅದಾದಮೇಲೆ ನಾನು ಈ ಗ್ರಾಮದಲ್ಲಿ ಏನಾಯಿತು, ಯಾಕೆ ಈ ಥರ ನಿಮ್ಮನ್ನು ಇವತ್ತು ಜನ ನೋಡ್ತಾ ಇದ್ದಾರೆ ಅನ್ನೋ ಬಗ್ಗೆ ನಾನು ಮಾತಾಡ್ತೀನಿ ಸರ್.
ನನ್ನ ಊರು ದೇವಸೂರು, ಇಲ್ಲೇ ಪಕ್ಕದ ಒಂದು ಊರು ಶಕ್ತಿನಗರ.
ಹಾಂ ಹಾಂ
ನಮ್ಮದೊಂದು ಇಲ್ಲಿ ಭಕ್ತರಿದ್ದಾರೆ ಇಲ್ಲಿ, ಅವರು ಮಾತಾಡ್ಸೋಣ, ಹೋಗಿ ಬರೋಣ, ಅಲ್ಲೇ ಒಳಗೆ ಬರ್ರಿ ಬಾ.
ಮಾತಾಡ್ಸೋಣ ಮಾತಾಡ್ಸ್ಬಿಡೋಣ. ಬನ್ನಿ ಬನ್ನಿ, ಹೋಗಿ ಬರೋಣ, ನಡ್ರಿ ನಡ್ರಿ, ಬನ್ನಿ ವೀಕ್ಷಕರ. ಹಾಗೆ ಅಂದರೆ ಕರೀತಾ ಇರ್ತಾರೆ ಅವ್ರನ್ನ, ಹಾಗೆ ನಾವು ಮೂವ್ ಆಗ್ತಾ ಇರೋಣ ಅವ್ರಿಗೆ.
ಈಗ ಏನಂದ್ರೆ ಯಾರು ಕರೆದ್ರು ನಾವು ಹೋಗ್ತಾ ಇರ್ಬೇಕು ಪ್ರೀತಿಯಿಂದ. ಇವರು ನಮಗೆ ಅತ್ಯಂತ ಪ್ರಿಯವಾದ ಭಕ್ತರು.
ನಮಸ್ಕಾರ.
ನಮ್ಮ ಈ ಮಂಚಲಾಪುರದ ಒಂದು ಗೌಡರ ಮನೆತನ ಮುಖ್ಯಸ್ಥರು ಇವರು.
ಹಾಂ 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 ಓಕೆ.
ಇವರು ಮಾಲಿಗೌಡರು ಅಂತಾರೆ ಇವರಿಗೆ.
ಹಾಂ ಹಾಂ ನಮಸ್ಕಾರ.
ಏನೇ ಒಂದು ಯಾವುದೇ ಒಂದು ಕಾರ್ಯಕ್ರಮ ಆದರೆ ಇವ್ರ ಮುಖಾಂತರ.
ಹಾಂ
ಇಲ್ಲಿ ಒಂದು ಸಿದ್ಧಲಿಂಗೇಶ್ವರ ಬೆಟ್ಟ ಇದೆ, ಇವ್ರ ಮನೆ ತಂದವರೇ ಆಡಳಿತ ಇವ್ರದ್ದು.
ಹಾಂ ಹ್ಞೂ
ಆಡಳಿತ ಮಂಡಳಿ ಇವರೇ ಅಧ್ಯಕ್ಷರೆಲ್ಲರೂ ಇವರೇ ಇದ್ದಾರೆ. ಇವ್ರ ದೊಡ್ಡಪ್ಪ ಅವರು. ಇವರೆಲ್ಲ ಆಗು ಹೋಗುಗಳನ್ನು ನೋಡುವಂಥ ಒಂದು ಮನೆತನ ಇದು ದೊಡ್ಡದು.
ಹಾಂ
ಸೋಷಲ್ ವರ್ಕ್ ಜಾಸ್ತಿ ಇವರು. ಎಲ್ಲ ಸಮಾಜ ಯಾವುದೇ ಜಾತಿ ಭೇದ ಇಲ್ದಂಗೆ ಇವರು ನಡ್ಕೊಂಡು ಹೋಗ್ತಾರೆ ಇವರು ಅಷ್ಟೇ. ಅವರೆಲ್ಲರಿಗೂ ಆಶೀರ್ವಾದ ಮಾಡ್ಕೊಂಡು, ಎಲ್ಲ ಗುರುಗಳಿಗೆ ಆಶೀರ್ವಾದ ಮಾಡ್ಕೊಂಡು, ಗುರುಗಳಿಗಾಗಿ ಎಲ್ಲ ಶಿಷ್ಯ ಮಕ್ಕಳೆಲ್ಲರೂ ಆಶೀರ್ವಾದ ಮಾಡ್ಕೊಂಡು ಹೋಗ್ತಾರೆ. ಎಲ್ಲ ಏನಾದರೂ ಇದ್ರೆ ಎಲ್ಲಾದರೂ ದೇವಸ್ಥಾನಗಳು ಯಾವನ ಹಿಂದೆ ಬಿದ್ದ ದೇವಸ್ಥಾನಗಳು ಉದ್ಧಾರ ಮಾಡೋದಾಗಲಿ, ಯಾವುದಾಗಲಿ ಯಾವುದೇ ಒಂದು ಕೆಟ್ಟ ಒಂದು ಇದು ಇದ್ದರೆ ಅಲ್ಲಿ ಹೋಗಿ ಅವ್ರ ಮನೆ ತೊಂದರೆಗಳಿದ್ದರೆ ಅವ್ರ ಮನೆಗೆ ಹೋಗಿ ಒಂದು ಹೋಮ ಮಾಡೋದಾಗಲಿ, ಯಜ್ಞ ಆಗಲಿ, ಅವ್ರಿಗೆ ಏನಾದರೂ ಮಾನಸಿಕವಾಗಿ ಧೈರ್ಯ ತುಂಬುವಂಥ ಕೆಲಸ ಮಾಡ್ತಾರೆ. ಪ್ರತಿಯೊಬ್ಬರಿಗೂ ಮಾನಸಿಕವಾಗಿ ಇದು ಮುಖ್ಯವಾಗಿ ಮಾಡ್ತಕ್ಕಂಥದ್ದು ಇವ್ರ ಕೆಲಸ. ಅಂದರೆ ಮಾನಸಿಕವಾಗಿ ಧೈರ್ಯ ತುಂಬೋರು ಇಲ್ಲಿ ಹಳ್ಳಿ ಒಳಗೆ ಭಾಳ ಕಡಿಮೆ. ಡಾಕ್ಟ್ರ್ ಹತ್ರ ಹೋಗ್ಬೇಕಾದ್ರೆ ಮೆಂಟಲ್ ಅಂತಕ್ಕಂಥ ಭಯ ಬೀಳ್ತಾರೆ. ಅದಕ್ಕೆ ಈ ಸ್ವಾಮಿಗಳು ಏನು ಮಾಡ್ತಾರೆ, ಆ ರೂಪದಾಗಿ ಇವರು ಆತ್ಮಸ್ಥೈರ್ಯನ ತುಂಬಿಸ್ತಾರೆ.
ಹಾಂ,
ಈಗ ನಾನು ಪಕ್ಕದ ಹಳ್ಳಿ ಅಂತಂದರೆ ನಮ್ಮ ಶಕ್ತಿನಗರ ಅಂತ ದೇವಸುಗರ ಗ್ರಾಮ.
ದೇವಸೂಗೂರು ಗ್ರಾಮ. ಹಾಂ ಸರ್.
ಆ ಗ್ರಾಮದ ಅಧಿಪತಿ ಯಾರಂದರೆ ಶ್ರೀ ಸುಗುರೇಶ್ವರ ಅಂತ ದೇವಸ್ಥಾನ ಇದೆ ಅಲ್ಲಿ.
ಹ್ಞೂ ಹ್ಞೂ ಹ್ಞೂ
ಭಾಳ ಪವಾಡ ಪುರುಷದಂಥ ದೇವಸ್ಥಾನ ಅದು.
ಹ್ಞೂ ಹ್ಞೂ
ಅಲ್ಲಿ ನಾವು ಅರ್ಚಕರಾಗಿದ್ದೀವಿ.
ಹಾಂ ಸರ್.
ಈ ನಾನು ಚಿಕ್ಕವನಿದ್ದಾಗಲಿಂದನೂ ನನಗೊಂದು ದೇವರು ಅಂದ್ರೆ ಮೊದಲು ನನಗೆ ನಂಬಿಕೆ ಇದ್ದಿದ್ದಿಲ್ಲ.
ಹ್ಞೂ ಹೌದಾ?
ಮೊದಲಾಗಿ ವಿಷಯ ಅಂದ್ರೆ ದೇವರಂದರೆ ನನಗೆ ನಂಬಿಕೆ ಇದ್ದಿದ್ದಿಲ್ಲ.
ಹಾಂ
ಯಾವ ದೇವರಪ್ಪ, ಎಲ್ಲೇದನ ದೇವರು, ನಾವು ದುಡಿದ್ರೆ ನಮಗೆ ಹೊಟ್ಟೆ ತುಂಬೋದು ಹಂಗಂತ ನನ್ನ ಭಾವನೆ ಇತ್ತು.
ಹಾಂ ಹಾಂ ಓಕೆ.
ನಾಸ್ತಿಕವಾಗಿದ್ದೆ ಮೊದಲೇ.
ಹಾಂ ಹಾಂ ಹಾಂ
ಇದು ನನ್ನ ಜೀವನದಲ್ಲಿ ಬದಲಾವಣೆ ತರತಕ್ಕಂಥ ಒಂದು ಗೌಡ್ರ ಮನೆಗಂತ ಒಂದು ಹೋಗಿಬಿಡೋಣ ಹಾಗೆ.
ಮಾತಾಡಿ. ಹಾಂ, ಮಾತಾಡ್ಸೋಣ ಮಾತಾಡ್ಸೋಣ.
ಅವರು ಆಧ್ಯಾತ್ಮಿಕ ಅವರು ಒಂದು ಇದು.
ಹಾಂ ಹಾಂ.
ಗೌಡ್ರೆ, ನಮ್ಮ ಇವರು ಸ್ವದೇಶಿ TV ಅಂತ ಬಂದಿದ್ರಪ್ಪ, swadesh media ಅಂತ. ಶಿವ ಸುಗರೇಶ್ ಜಗನ್ನಾಥ.
ಮಳೆ ಇಲ್ಲದೆ ಈ ಗ್ರಾಮದಲ್ಲಿ ತುಂಬ ಸಮಸ್ಯೆ ಆಗಿರುತ್ತೆ, ಬೆಳೆಗಳಿರೋದಿಲ್ಲ, ರೈತರು ತುಂಬ ಕಷ್ಟಪಟ್ಟಿರ್ತಾರೆ. ಸುತ್ತು ಬೇರೆ ಹಳ್ಳಿಗಳಲ್ಲಿ ಮಳೆ ಬೀಳ್ತಾ ಇರುತ್ತೆ, ಈ ಹಳ್ಳಿನಲ್ಲಿ ಮಳೆ ಬಿದ್ದಿರೋದಿಲ್ಲ. ಆ ಟೈಮ್ನಲ್ಲಿ ಅಜ್ಜರು ಬಂದು ಇಲ್ಲಿ ಒಂದು ಸಾಧನೆ ಮಾಡಿ ಅನುಷ್ಠಾನ ಮಾಡ್ತಾರೆ.
ಅನುಷ್ಠಾನ ಮಾಡಿದರು.
ಆ ಟೈಮ್ನಲ್ಲಿ ಮಳೆ ಬಂತು
ಬಂತು ಬಂತು. 11 ದಿನದ ಅನುಷ್ಠಾನವನ್ನು ಮಾಡಿದರು, ದೇವಿ ಪುರಾಣವನ್ನು ಓದಿದರು. ಹೀಗಾಗಿ ನಮ್ಮಲ್ಲಿ ಸ್ವಲ್ಪ ಜನರು ಎಲ್ಲರೂ ಧರ್ಮದ ಬಗ್ಗೆ ಜಾಗೃತಿಗೊಂಡು ಈ ಪ್ರಕಾಶ್ ಐತಾತ್ನವ್ರು ಅಂದ್ರೆ ಈಗ ಒಂದು ನಮೂನಿ ಗೌರವ ಇಟ್ಕೊಂಡಾರ, ಪ್ರೀತಿ ಇಟ್ಕೊಂಡಾರ. ಪ್ರಕಾಶ್ ಐತಾತ್ನಂದು ಈಗ ನೀವೇ ನೋಡ್ತಾರಲ್ಲ ಹೆಂಗೆ ಬರ್ತಾರೆ ನೋಡಿ ನಮ್ಮ ಜನ ತುಂಬ್ಕೊಂತಾರೆ.
ನೋಡಿ, ಜನ ತುಂಬ್ಕೊಂಡವ್ರೆ. ವೀಕ್ಷಕರೇ, ಇದನ್ನು ಬೇರೆ ಸ್ಟೋರಿ ಐತೆ, ನಾನು ನಿಮ್ಮನ್ನು ಆ ಜಾಗಕ್ಕೆ ಕರ್ಕೊಂಡು ಹೋಗೋದೈತೆ, ಅಲ್ಲಿ ಈ ವಿಚಾರನ ಜಾಸ್ತಿ ಮಾತಾಡೋದೈತೆ. ನಾನು ಇವ್ರ ಬಗ್ಗೆ ಏನು ಹೇಳಿದ್ರು ಕಡಿಮೆ ಇದೆ. ಸಿಂಪಲ್ ವ್ಯಕ್ತಿ, ತುಂಬ ಹಂಬಲ್ ಪರ್ಸನ್ನು. ಸುಮಾರು ಜನಗಳಿಗೆ ಅವ್ರ ಕೈಲಾಗಿದ್ದು ಸಹಾಯ ಮಾಡುತ್ತಾ, ಒಂದಷ್ಟು ಸಲಹೆಗಳು ಕೊಡ್ತಾ ಗ್ರಾಮಕ್ಕೆ ಒಂದು ಏನೋ ಒಂದು ಮಾದರಿ ವ್ಯಕ್ತಿಯಾಗಿ ಕಾಣಿಸ್ತಾ ಇದ್ದಾರೆ. ಸರ್, ಈಗ ನಿಮ್ಮ ಬಗ್ಗೆ ಇಷ್ಟೊಂದು ಒಲವು ಇಟ್ಕೊಂಡವ್ರೆ, ಇಷ್ಟೊಂದು ಪ್ರೀತಿ ಇಟ್ಕೊಂಡವ್ರೆ ಈ ಗ್ರಾಮದ ಜನ ಅಂದರೆ ನನಗೆ ಖುಷಿ ಆಯಿತು. ನೀವೇನೋ ಸಿಂಪಲಾಗಿ ಕಾಣಿಸ್ಬಿಟ್ರೆ ನಮ್ಗೆ ಆಚೆ, ಬಟ್ ನೀವು ಇಲ್ಲಿ ಬಂದು ಓಡಾಡಿದಾಗ ನಿಮ್ಮ ಹಿಂದೆ ಎಷ್ಟು ಜನ ಬರ್ತಾರೆ ಅನ್ನೋದು ಕಣ್ಣು ಮುಂದೆ ಕಾಣಿಸ್ತಾ ಇದೆ ನನಗೆ.
ಹೌದು
ನಮ್ಮ ವೀಕ್ಷಕರಿಗೂ ಅದನ್ನು ತೋರಿಸ್ತಾ ಇದ್ದೀನಿ. ಸರ್, ಈಗ ನೀವು ಒಂದು ಪವಾಡ ನಿಮ್ಮದು ಕತೆ ನಾನು ಕೇಳ್ಪಟ್ಟಿದ್ದೀನಿ. ಎಲ್ಲೋ ಒಂದು ಕಡೆ ನೀವು ಯಾವುದೋ ಒಂದು ಸಮಸ್ಯೆ ಆದಾಗ, ಈ ಥರದ್ದು ಒಂದು ಗ್ರಾಮದಲ್ಲಿ ತೊಂದರೆ ಆದಾಗ ನೀವು ಅಲ್ಲಿ ಹೋಗಿ ಆ ಗ್ರಾಮಕ್ಕೆ ಏನೋ ಒಂದು ನಿಮ್ಮ ಕೈಲಾಗಿ ಸಹಾಯ ಮಾಡಿದ್ರಿ ಅಂತೇಳಿ ಕೇಳ್ಪಟ್ಟೆ.
ಹೌದು ಹೌದು.
ಸೊ ತಗೊಂಡು ಟೀ ಕುಡ್ಕೊಂಡೆ ಮಾತಾಡೋಣ.
ಮಾತಾಡೋಣ.
ಹಾಂ, ತಗೊಳ್ಳಿ ತಗೊಳ್ಳಿ, ಹಾಂ ಕೊಟ್ಬಿಡಿ ಸರ್. ಈಗ ನಮಗೆ ಏನು ಅಂದರೆ ನಮ್ಮ ವೀಕ್ಷಕರಿಗೆ ತಿಳಿಸ್ತಾ ಇರೋದು, ನಾನು ಆ ಕಥೆನ ನಿಮ್ಮ ಮುಖಾಂತರನೇ ಒಂದು ಸ್ವಲ್ಪ ಹೇಳ್ಬಿಟ್ರೆ ನಾನು, ಯಾಕಂದರೆ ಬೇರೆ ಎಷ್ಟೋ ಜನನ ಕೇಳೋದ್ರಿಂದ.
ಮೊದಲನೇ 2 ವರ್ಷ ಇಲ್ಲಿ ಅನುಷ್ಠಾನ ಮಾಡಿದ್ದೀನಿ.
ಹಾಂ, ಅನುಷ್ಠಾನ ಅಂದರೆ ಏನು ಅಂತ ಒಂದು ಸ್ವಲ್ಪ ಅದು ಪರಿಚಯ ಕೊಡಿ.
ಅನುಷ್ಠಾನ ಅಂದ್ರೆ ಭಗವಂತನ ಧ್ಯಾನ, ಭಗವಂತನ ಒಂದು ಒಲಿಸುವಂಥ ಪರಿ
ಹಾಂ ಹಾಂ
ಧ್ಯಾನ, ಹರಿದಾಡ್ತಕ್ಕಂಥ ಮನಸ್ಸನ್ನು ನಿಯಂತ್ರಣ ಮಾಡೋದು,
ಆಗದ್ರಲ್ಲಿ ನಿಯಂತ್ರಣ ಮಾಡೋದು, ನಮ್ಮ
ಹ್ಞೂ ಹ್ಞೂ ಹ್ಞೂ
ಆಸೆ ಆಕಾಂಕ್ಷೆ
ಏಕಾಗ್ರತೆ,
ಹ್ಞೂ ಹ್ಞೂ
ವಿಷಯಗಳು ಎಲ್ಲ ನಿಯಂತ್ರಣ ಮಾಡ್ತಕ್ಕಂಥದ್ದೇ ಅನುಷ್ಠಾನ.
ಕಾಮ ಕ್ರೋಧ ಮದ ಮತ್ಸರಗಳನ್ನು ನಿಯಂತ್ರಣ ಮಾಡುವಂಥ ಒಂದು ಸಾಧನೆ ಏನಂದರೆ ಇದು ಒಂದು ಅನುಷ್ಠಾನ.
ನಿಯಂತ್ರಣ ಮಾಡೋದೇ ಅನುಷ್ಠಾನ.
ಓಕೆ.
ಅನುಷ್ಠಾನದಲ್ಲಿ ನಾವು ಆಹಾರವನ್ನು ತ್ಯಾಗ ಮಾಡಬೇಕಾಗುತ್ತೆ, ನೀರು ತ್ಯಾಗ, ಉಪವಾಸ ಇರ್ತೀವಿ, ಮೌನವ್ರತ.
ನೀವು ಉಪವಾಸ ಇರ್ತೀರ ಅವಾಗ? ಹ್ಞೂ ಹ್ಞೂ ಹ್ಞೂ
ಇದು ಮಾಡೋದ್ರಿಂದ ನಮ್ಮಲ್ಲಿ ಏಕಾಗ್ರತೆ ಮತ್ತು ಮನಸ್ಸಿನ ಚಂಚಲತೆಯನ್ನು ನಾವು ಕಂಟ್ರೋಲ್ನಲ್ಲಿ ಇಟ್ಕೊಳ್ಳೋಕ್ಕೆ ಈ ಒಂದು ಅನುಷ್ಠಾನ 11 ದಿನದ ಅನುಷ್ಠಾನವನ್ನು ಮಾಡಿದ್ದೀವಿ.
ಹ್ಞೂ
ಒಬ್ಬೊಬ್ಬರನ್ನ ನಾನು ಎಂಪ್ಲಾಯ್ ಇರೋದ್ರಿಂದ ಲೀವಿನ ಒಂದು ಅಭಾವದಿಂದ ಅದಕ್ಕೆ 11 ದಿನನ ಮಾಡ್ತಿದ್ದೀನಿ.
ಹ್ಞೂ ಹಾಂ ಓಕೆ.
41 ದಿನ ಮಾಡ್ಬೋದು, 21 ದಿನ ಮಾಡ್ಬೋದು, 11 ದಿನ ಮಾಡ್ಬೋದು.
ಹ್ಞೂ ಹ್ಞೂ
ನಾನು ಲೀವಿನ ಒಂದು ಅಭಾವದಿಂದ ಅದಕ್ಕೆ ನಾನು 11 ದಿನ ಇದು ಅನುಷ್ಠಾನ ಮಾಡಿದ್ದೀನಿ.
ಹ್ಞೂ
ಇಲ್ಲಿ ಬರುವಂಥ ಮುಂಚೆ ಇಲ್ಲಿದು ಒಂದು ಅನುಭವ ನನಗೆ.
ಹೇಳಿ ಸರ್.
ಇಲ್ಲಿ ಬರುವಾಗ ಈ ಗ್ರಾಮಸ್ಥರು ನನಗೆ ಇಲ್ಲಿ ಇದ್ದಾರೆ, ಇಲ್ಲೇ ಇದ್ದಾರೆ ಶಿಷ್ಯರು, ನಮ್ಮ ಎಲ್ಲ ಗೌಡರು ಎಲ್ಲರೂ ಇಲ್ಲಿದ್ದಾರೆ.
ಹ್ಞೂ ಹ್ಞೂ
ಮಳೆಯ ಅಭಾವ ಇತ್ತು ಇಲ್ಲಿ. ಸುತ್ತಮುತ್ತ ಮಳೆ ಆಗ್ತಿತ್ತಂತೆ, ನಮ್ಮ ಮನ್ಸಲಾಪುರದಲ್ಲಿ ಆಗ್ತಿದ್ದಿಲ್ಲ ಅಂತ ಅಷ್ಟೊಂದು.
ಹ್ಞೂ
ಸುತ್ತ ಎಲ್ಲರೂ ಅಂದ್ರೆ ನಾವು ಅಮಾವಾಸ್ಯೆ ದಿನ ಇಲ್ಲಿ ಅನುಷ್ಠಾನಕ್ಕೆ ಕುಂದ್ರಾಗ ಒಂದು ದಿನ ಮುಂಚೆ ಬಂದು ನಾವು ಎಲ್ಲ ಸಿದ್ಧತೆ ಮಾಡ್ಕೊಳ್ತೀವಿ. ಅಮ್ಮನ ಒಂದು ಸ್ಥಾಪನೆ ಮಾಡ್ತೀವಿ, ಘಟ ಸ್ಥಾಪನೆ, ದೀಪ ಸ್ಥಾಪನೆ ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಅಮ್ಮನ ಧ್ಯಾನದಲ್ಲಿ ನಾವು ನಮ್ದು ಏನು ಕಾರ್ಯಕ್ರಮ ಮಾಡೋದು ಮಾಡ್ಕೊತ ಹೋಗ್ತಾ ಇರ್ತೀವಿ.
ಹ್ಞೂ ಹ್ಞೂ
ಅವಾಗ ಎಲ್ಲ ಜನ ಬಂದರೆ, ಅಪ್ಪ ನಮ್ಮಲ್ಲಿ ಮಳೆ ಎಲ್ಲ ಕಡೆ ಆಗ್ತದೆ, ನಮ್ಮ ಹತ್ರ ಆಗ್ತಾಯಿಲ್ಲ, ಏನು ಇದಕ್ಕೆ ಕಾರಣ ನೋಡ್ಬೇಕಪ್ಪ ಅಂತಂದು ನಮ್ಮ ಗೌಡರು ಎಲ್ಲರೂ ಕೇಳಿದ್ರು.
ಹ್ಞೂ ಹ್ಞೂ
ಕೇಳಿದಾಗ ನಾನೇನಪ್ಪ ನಿಮ್ಮಂಗೆ ನಾನು ಅಮ್ಮನ ಕೇಳ್ಕೊಂತೀನಿ.
ಹೌದು. ಹ್ಞೂ
ಅಮ್ಮನ ಕೇಳ್ಕೊಂಡಾಗ ಆಕೆ ಅಮ್ಮ ಏನು ಉತ್ತರ ಕೊಡ್ತಾಳೆ ಅದು ಹೇಳ್ತೀನಪ್ಪ ಅಂತಂದು ಹೇಳಿದಾಗ 3 ದಿನದಲ್ಲಿ ಮಳೆ ಬರ್ತದಂತ ಹೇಳಿದ್ದೆ
ಹ್ಞೂ ಅಂದರೆ ಅಮ್ಮ ಹೇಳಿದ್ದು ನಿಮಗೆ?
ನಮಗೆ.
ಹಾಂ ಹಾಂ ಹ್ಞೂ ಹ್ಞೂ
ಅಮ್ಮಗೆ ಹೋಗಿ ಕೇಳ್ಕೊಂಡಿವಿ ನಾವು. ಕೇಳ್ಕೊಂಡಾಗ 3 ದಿನದಲ್ಲಿ ಮಳೆ ಬರುತ್ತೆಪ್ಪ ಅಂತಂತ ಹೇಳಿದರು.
ಹ್ಞೂ ಹ್ಞೂ
ನಾನು ಇವರಿಗೆ ಎಲ್ಲ ಗ್ರಾಮಸ್ಥರಿಗೆ ಹೇಳಿದೆ, 3 ದಿನದಲ್ಲಿ ಮಳೆ ಬರ್ತದಪ್ಪ, ಚಿಂತೆ ಮಾಡಬೇಡ್ರಿ ಅಂತ ಹೇಳಿದೆ.
ಹ್ಞೂ ಹ್ಞೂ
ಹೇಳಿದಾಗ 3 ದಿನವೂ ಆಯಿತು.
ಹ್ಞೂ
ರಾತ್ರಿ 8 ಗಂಟೆ ಆದ್ರೂ ಮಳೆ ಇಲ್ಲ.
ಅಂದರೆ ನೀವು ಅನುಷ್ಠಾನಕ್ಕೆ ಕೂತಿದ್ದೀರಿ ಇಲ್ಲಿ, ದೇವಿ ಹೇಳಿದ್ದಾರೆ.
ಕುಂತಿದ್ದೀನಿ ನಾನು ಒಳಗಡೆ ಕುಂತಿದ್ದೀನಿ. ಜನ ಎಲ್ಲರೂ ಹೇಳಿದೆಲ್ಲ, ತಾತ 3 ದಿನ ಆಯಿತು, 3 ದಿನದಲ್ಲಿ ಬರ್ತಾಯಿದೆ ಮಳೆ ಬರ್ತದಂತ ಹೇಳಿದ ತಾತಂದು ಮಾತು ಹೋಯ್ತು,
ಹಾಂ ಹಾಂ ಅಂದರೆ ಜನಕ್ಕೆ ಅಂದರೆ ಇಲ್ಲಿ ಸುಳ್ಳಾಗ್ತಾ ಇದೆ.
ಸುಳ್ಳಾಗ್ತಾಯಿದೆ, ಮಳೆ ಬಂದಿಲ್ಲ ಅಂತ ಹೇಳಿದರು.
ಹ್ಞೂ
ಎಲ್ಲರೂ ಬಂದಾಗ ಮತ್ತೆ ನಮ್ಮ ಶ್ರೀನಿವಾಸ ಗೌಡರು ಮತ್ತು ತಿಪ್ಪಣ್ಣ ಇವರೆಲ್ಲರೂ ಬಂದ್ರಪ್ಪ, ನೀವು ಮಳೆ ಬರ್ತದಂದ್ರಿ, ನೈಟ್ ಸಮ್ ಒಂದು 9 ಗಂಟೆ ಆಗಿತ್ತು, ಬರ್ತದಂದ್ರಿ, ಬಂದಿಲ್ಲ ಮಳೆ, ಮತ್ತೆ ಹೆಂಗೆ ಅಂದರು.
ಹ್ಞೂ ಹ್ಞೂ
ನನಗೂ ಸ್ವಲ್ಪ ಬೇಜಾರಾಯಿತು.
ಹ್ಞೂ
ಯಾಕೆ ಬೇಜಾರಾಯಿತು ಅಂದ್ರೆ, ನಾನು ಅಮ್ಮನ ಸೇವಕ ನಾನು, ಅಮ್ಮ ಆಜ್ಞೆ ಮಾಡಿದ್ದಾಳೆ, ಆದ್ರೂ ಮಳೆ ಬಂದಿಲ್ಲ ಅಂದ್ರೆ ನನಗೊಂದು ಅಮ್ಮನಲ್ಲಿ ನಾನು ಮಾತಾಡ್ತೀನಪ್ಪ ನಿಂದ್ರ ಅಂತೇಳಿ ನಾನು ಒಳಗಡೆ ಕುಂತು ಅಮ್ಮನ ಜೊತೆ ನಾನು ಮಾತುಕತೆ ನಡೀತು ನಮಗೆ ಅವರಿಗೆ.
ಹ್ಞೂ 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 ಹ್ಞೂ
ಏನಂದ್ರೆ ನನಗೆ ಬಾಯಿಗೆ ಹೆಂಗೆ ನನಗೆ ಕೋಪ ಬಂದಾಗ ಇಲ್ಲಿ ಮರ್ಯಾದೆ ಹೋಯ್ತು, ನಿನ್ನ ಮರ್ಯಾದೆ ಹೋದ್ರೆ ನಂದು ಮರ್ಯಾದೆ ಹೋದ, ನಂದು ಮರ್ಯಾದೆ ಹೋದ್ರೆ ನಿಂದು ಮರ್ಯಾದೆ ಹೋದಂಗಲ್ಲಮ್ಮ ತಾಯಿ, ಯಾಕಮ್ಮ ನನಗೆ ಮಾತು ಕೊಟ್ಟು ಹಿಂಗೆ ಮಾಡಿದೆ ಅಂತೇಳಿ ಆ ಅಮ್ಮಗೆ ಕೇಳ್ಕೊಂಡಾಗ ಅಮ್ಮ ಒಂದು ಹೂವು ಕೊಟ್ಟಳು ಅಲ್ಲಿ ನನಗೆ.
ಹ್ಞೂ ಹಾಂ ಹಾಂ ಹ್ಞೂ
ಆ ಸಮಯದಲ್ಲಿ ಹೂವು ಕೊಟ್ಟಳು. ಅವಾಗ ನನಗೊಂದು ಎಲ್ಲೋ ಒಂದು ಕಡೆ ಚಿಗುರು ಒಂದು ಆಸೆ ಹುಟ್ಟಿತು, ಬರ್ಬೋದು 12 ಗಂಟೆ ತನಕ, 12 1 ಗಂಟೆ ಒಳಗೆ ಬರ್ಬೋದೇನೋ ಅಂತಂದು ನನಗಂತ ಎಲ್ಲ ಎಷ್ಟೊತ್ತಿದ್ರೆ ಇವತ್ತು ನೈಟ್ ಬರುತ್ತೆ ಮಳೆ ಅಂತ ಮತ್ತೆ ಇವ್ರಿಗೆ ಹೇಳಿ ಕಳಿಸಿದೆ.
ಹ್ಞೂ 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 ಹ್ಞೂ
ಅದರಲ್ಲಿ ತಿಪ್ಪಣ್ಣ ಅಂತವರು ಇಲ್ಲೇ ಅಲ್ಲೇ ಗುಡ್ಡದ ಮೇಲೆ ಮಲ್ಕೊಂಡ್ರು.
ಹ್ಞೂ
ಆಯಿತು ಅಂದಾಗ ನಾನು ಸುಮಾರು 12:15 20 ಆಗಿರ್ಬೋದು. ನಾನು ಜಪದಲ್ಲಿ ಕುಂತಾಗ ಒಂದು ಯಾವುದೋ ಒಂದು ಶಬ್ದ ಆಯ್ತು ರೀ, ದೊಡ್ಡದಾದ ಒಂದು ಶಬ್ದ, ನಡೆಯುವಂಥ ಹೆಜ್ಜೆ, ದೊಡ್ಡ ದೊಡ್ಡ ಹೆಜ್ಜೆಯನ್ನು ಹಾಕುವಂಥ ಶಬ್ದ ಅದು.
ಹ್ಞೂ ಹಾಂ,
ನಾವು ಪಿಕ್ಚರ್ದಲ್ಲಿ ಯಾವ್ದಾದ್ರು ಸಿನಿಮಾದಲ್ಲಿ ನೋಡಿದ್ದೀವಿ, ಯಾವ ದೊಡ್ಡ ದೊಡ್ಡ ರಾಕ್ಷಸಗಳನ್ನು ಹೆಜ್ಜೆ ಹಾಕಿದಾಗ ಹೇಗೆ ಶಬ್ದ ಬರ್ತದೆ ಆ ಥರ ಭಯ ಬೀಳಿಸುವಕ್ಕಾಗಿ.
ಅಂದರೆ ಭಯ ಬೀಳಿಸ್ತಾ. ಹಾಂ ಹಾಂ ಹಾಂ
ನಾನು ಏನು ಮಾಡಿದೆ, 12 ಮೇಲೆ ಆಗಿತ್ತಲ್ವ, 12:20 25 ಹಿಂಗೆ ಆಗ್ತಾಯಿತ್ತು.
ಹ್ಞೂ ಹ್ಞೂ
ನನ್ನ ಜಪ ಮುಗಿಸಿದ ಮೇಲೆ ನಾನು ಹೊರಗಡೆ ಬರೋದು.
ಹ್ಞೂ ಹ್ಞೂ ಹ್ಞೂ
ಆಗ ನಾನು ಹೊರಗಡೆ ಬಂದಾಗ ಒಂದು ಬೃಹತ್ತಾಕಾರದ ಒಂದು ಆಕೃತಿ ಕಂಡೆ ನಾನು. ಬೃಹತ್ತಾಕಾರ ಆಕಾಶ ಗಗನಕ್ಕೆ ಒಂದೇ ಆಗಿದ್ದಂಥ ಒಂದು ಆಕೃತಿ ಕಂಡೆ ನಾನು.
ಹಾಂ,
ಇವರು ಕೆಲವೊಬ್ರಿಗೆ ನಾನು ಹೇಳ್ಕೊಂಡಿಲ್ಲ, ಇದು ಹೇಳಬಾರ್ದಂತ ನನಗೆ ಮನುಷ್ಯನಾಗಿತ್ತು.
ಓಕೆ. ಅಲ್ಲ, ಇದು ಯಾಕೆಂದರೆ ನಮಗೆ ನೀವು ನೋಡಿರೋ ಅನುಭವ, ಅಲ್ಲಿ ನೀವು ನಿಮ್ಗೇನೋ ಒಂದು ಅಲ್ಲಿ ಅನುಭವ ಆಯಿತು ಅನ್ನೋದನ್ನು ನಾನು ಕೇಳ್ಪಟ್ಟಿದ್ದೀನಿ.
ಹೌದು,
ಆ ಅನುಭವನ ನಾನು ನಮ್ಮ ವೀಕ್ಷಕರಿಗೆ ತಲುಪಿಸ್ಬೇಕು ಅನ್ನೋ ಉದ್ದೇಶದಿಂದ ಈಗ ಇದೊಂದು ಪ್ರೋಗ್ರಾಮ್ ಮಾಡ್ತಾಯಿದ್ದೀನಿ.
ನಾನು ಹೇಳಬಾರ್ದಂತ ಮಾಡಿದ್ದೆ ಇದು.
ನೀವು ಹೇಳೋದ್ರಿಂದ ನಮಗೆ ಅದು ಹೆಲ್ಪ್ ಆಗುತ್ತೆ.
ನೀವು ಹಾಗೆ ನೀವು ನನಗೆ ಇದು ಮಾಡ್ತಾಯಿದ್ದೀರಿ, ಹೇಳ್ಬೇಕಂತ ವೀಕ್ಷಕರಿಗಾಗಿ ಇದು ಗೊತ್ತಾಗ್ಲಂತ ನೀವು ಭಾಳ ನನಗೆ ಒತ್ತಾಯ ಮಾಡ್ತಾಯಿದ್ರೆ ಅದ್ರಾಗೆ ಹೇಳ್ಬೇಕಾಗಿದೆ.
ಹೌದು, ದಯವಿಟ್ಟು ಗೊತ್ತಾಗಬೇಕು. ಹೌದು
ಯಾವುದು ನಮ್ಮ ಗೌಡ್ರ ಮನೆಯಲ್ಲೇ ಕುಂತು ಈ ಮಂಚಲಾಪುರದ ಗ್ರಾಮದ ಹಿರಿಯರ ಮುಂದ್ಗಡೆ ಕುಂತು ನಾನು ನಿಮಗೆ ಇದೊಂದು ಮಾತು ಹೇಳ್ತಾ ಇದ್ದೀನಿ.
ಹೌದು.
ಆವಾಗ ಏನಾಯಿತು ಅಂದ್ರೆ, ಬೃಹತ್ ಆಕಾರದ ಒಂದು ಆಕೃತಿ ಕಂಡಾಗ ಓಹೋ ಇಲ್ಲಿ ಏನೋ ಒಂದು ಘಟನೆ ನಡೆದಿದೆ ಅಂತಂದಾಗ ಕೇಳಿದೆ ನಾನು.
ಹ್ಞೂ ಹ್ಞೂ
ನನ್ನ ಮನಸ್ಸಿನಲ್ಲೇ ಅಮ್ಮಗೆ ಕೇಳ್ಕೊಂಡೆ ನಾನು.
ಹ್ಞೂ
ಕೇಳ್ಕೊಂಡಾಗ ಅಮ್ಮ ಏನು ಬುದ್ಧಿ ಕೊಟ್ಟಲೋ ಗೊತ್ತಿಲ್ಲ, ಒಳಗಡೆ ಹೋಗಿ ಒಂದು ಅಕ್ಷತೆ ತೊಗೊಂಡು ಬಂದು ಆ ಗುಡ್ಡದ ಮೇಲೆ ರಾತ್ರಿ 12:40 ಆಯಿತು ಆ ಸಮಯ.
ಹ್ಞೂ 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 ಹ್ಞೂ
ಹಾಗೆ ಹೋಗಿ ನನಗೂ ಅರಿವಿಲ್ಲ, ಮೇಲೆ ಹೋಗಿ ಅದು ಏನೋ ಆಕೃತಿ ಮುಂದೆ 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 ಹೋಗ್ತಾ ಇದೆ, ನಾನು ಹಿಂದ್ಗಡೆ ಹೋಗ್ತಾ ಇದ್ದೀನಿ. ಅದ್ರ ಮೇಲುಗಡೆ ನಿಮಗೆ ತೋರಿಸ್ತೀನಿ, ಅದು ಗುಡ್ಡ.
ಓಕೆ.
ಹೋಗ್ತಾ ಇದ್ದೀನಿ. ಅಲ್ಲಿ ಹೋದಾಗ ಕತ್ತಲು, ಯಾವುದು ಏನು ಇದ್ದಿದ್ದಿಲ್ಲ, ಅಲ್ಲಿ ಕತ್ತಲು ಇತ್ತು.
ಹ್ಞೂ ಹ್ಞೂ
ನಾನು ಅಕ್ಷತೆ ತೊಗೊಂಡು ಆ ಅಕ್ಷತೆ ಒಂದು ಹಿಂಗೆ ಹಾಕಣ್ಣ ಹಿಂಗೆ ಹಾಕಿದೆ.
ಹ್ಞೂ
ಹಾಕಾಗ ಆಕೃತಿ ಮಾಯವಾಯಿತು.
ಅಂದರೆ ಇದು ನಿಮ್ಮ ಕನಸಲ್ಲಾಗಿದ್ದೋ ಇಲ್ಲ ಮನಸ್ಸಲ್ಲಾಗಿದ್ದೋ, ನೀವು ರಿಯಲ್ಲಾಗಿ ಹೋಗಿದ್ದ?
ನಿಜ ಇಲ್ಲ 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 ಇಲ್ಲ, ರಿಯಲ್ ಆಗಿ, ಕನಸಲ್ಲಿಲ್ಲ ಅಲ್ಲ, ರಿಯಲ್ಲೇ ಅದು.
ಅಂದರೆ ನೀವು ಎದ್ದು ಹೋಗಿದ್ದು. ಇದು ಟ್ವಿಸ್ಟು. ಯಾಕಂದರೆ ಈ ಥರದ ಆಕೃತಿಗಳಾಗ್ಬೋದು, ಇನ್ನೊಂದು ಏನೋ ಒಂದು ದೈತ್ಯಾಕಾರದ್ದೊಂದು ವಿಚಿತ್ರವಾದ್ದು ಕಾಣಿಸೋದಿರ್ಬೋದು, ಇವೆಲ್ಲನೂ ಸಾಮಾನ್ಯವಾಗಿ ಯಾರಿಗೂ ಕಣ್ಣು ಕಾಣಲ್ಲ, ಸಂಭವಿಸಲ್ಲ.
ಹಾಂ, ಇದು ಒಂದು ಆಕೃತಿ ಅದು. ಇದು ನಿಮಗೆ ಇನ್ನೂ ಮುಂದ್ಗಡೆ ಹೇಳ್ತೀನಿ, ಇದು ಏನು ಆಕೃತಿ ಹೆಂಗಾಯಿತು ಏನಂತ ಮುಂದ್ಗಡೆ ಹೇಳ್ತೀನಿ ನಿಮಗೆ.
ಹಾಂ,
ಇದು ನನಗೂ ಗೊತ್ತಿದ್ದಿಲ್ಲ ಅದು.
ದಯವಿಟ್ಟು ಆ ಟೀ ಕಾಫಿ ಆರೋಗ್ತಾ ಇದೆ, ಅದು ಕುಡಿದ್ಬಿಡಿ.
ಒಂದು ಸ್ವಲ್ಪ ಹಂಗೆ ಜಾಗನೂ ನೋಡಿಸ್ಬಿಟ್ಟು ನಮ್ಮ ವೀಕ್ಷಕರಿಗೆ ತೋರಿಸೋಣ ಸರ್. ಈಗ ಈ ಗ್ರಾಮದ ಜನಗಳ ಜೊತೆಯಲ್ಲಿ ಸೊ ವೀಕ್ಷಕರೇ, ನಾವು ಆ ಸ್ಥಳಕ್ಕೆ ಹೋಗ್ತಾ ಇದ್ದೀವಿ. ಎಲ್ಲಿ ಯಾವ ಥರ ಸ್ಥಳ ಯಾವುದು ಏನು ಅಂತ ಆ ಸ್ಥಳನ ತೋರಿಸ್ತೀವಿ ನಿಮಗೆ. ಸರ್, ಈಗ ಹಂಗೆ ಮಾತಾಡ್ಕೊತ ಹೋಗ್ಬಿಡೋಣ. ನೀವು ಮೋಸ್ಟ್ಲಿ ಇದೇ ದಾರಿಯಲ್ಲಿ ಹತ್ತಿರ್ಬೋದು.
ಹೌದು, ಇದೇ ನಮ್ಮ ಸಿದ್ಧಲಿಂಗೇಶ್ವರ ಬೆಟ್ಟಕ್ಕೆ ಇರುವಂಥ ಒಂದು ಇದು ದಾರಿ.
ಹ್ಞೂ ಹ್ಞೂ ಹ್ಞೂ
ಇದು ದ್ವಾರ ಅಂತ ಹೇಳ್ತೀವಿ ನಾವು ಇದಕ್ಕೆ, ಮೇನ್ ದ್ವಾರ, ಕೈಲಾಸ ದ್ವಾರ ಅಂತಲೂ ಅನ್ಬೋದು ಇದಕ್ಕೆ.
ಹ್ಞೂ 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 ಇದನ್ನು
ಯಾಕಂದರೆ ಬೆಟ್ಟದ ಮೇಲೆ ಭಾಳ ಒಳ್ಳೆಯ ಒಂದು ವಾತಾವರಣ ಇದೆ ಅಲ್ಲಿ.
ಹ್ಞೂ ಹ್ಞೂ ಹ್ಞೂ
ನಮಗೆ ಪ್ರತಿಯೊಂದು ಸಾಧಕರಿಗೆ ಹೇಳಿ ಮಾಡಿಸತಕ್ಕಂಥ ಒಂದು ಈ ಸ್ಥಳ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ನಾನು ಮೊದಲನೇ ಸಲ ಬಂದಾಗ ಈ ಜನರು, ನಾವು ಇಲ್ಲಿ ಈಗ ನಾವು ಅವ್ರ ಮನೆಯಲ್ಲಿ ಟೀ ಕುಡ್ದೀವಿ, ಇವ್ರಿಗೆ ಎಲ್ಲರಿಗೆ ನಾವು ಒಂದು ಪ್ರೋತ್ಸಾಹ ಮಾಡಿದ್ದೀವಿ, ಇಲ್ಲಿ ಒಂದು ಅನುಷ್ಠಾನ ಮಾಡಬೇಕಂತ ಮಾಡಿದ್ದೀವಿ, ನಮಗೆ ಸ್ವಲ್ಪ ಅನುಕೂಲ ಮಾಡಿಕೊಡ್ಬೇಕಂದಾಗ ಎಲ್ಲರೂ ಪ್ರೀತಿಯಿಂದ, ಈಗ ಯಪ್ಪ ನೀವು ಏನನ್ನ ಮಾಡಪ್ಪ, ಎಲ್ಲ ನಿಮ್ಮದೇ ಅದಿದು, ನೀವು ನಮಸ್ಕಾರ ಸಹಕಾರ ಕೊಟ್ಟರು.
ಹೌದು, ಕರೆಕ್ಟ್. ಹಾಂ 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 ಅಂದರೆ ಫುಲ್ ಫ್ರೀಡಮ್ ಕೊಟ್ಟರು, ಸಹಕಾರ ಕೊಟ್ಟರು.
ಎಲ್ಲರೂ ಕೊಟ್ಟಾಗ ನಾವೊಂದು ಪ್ರಾರಂಭ ಮಾಡಿದ್ವಿ.
ಹಾಂ
ಮೊದಲನೇ ವರ್ಷ ಇದು.
ಹ್ಞೂ ಹ್ಞೂ ಹ್ಞೂ
ಇದೇ ಬೆಟ್ಟದಲ್ಲಿ ಎಲ್ಲರೂ ನನಗೆ ಒಂದು ನೈವೇದ್ಯಕ್ಕೆ ಹಾಲು, ಆಕಳ ಹಾಲು ಬೇಕಾಗಿತ್ತು.
ಹಾಂ ಹಾಂ
ಆಕಳ ಹಾಲು ಬಂದಾಗ ಶ್ರೀನಿವಾಸ ಗೌಡ್ರು ಅಂತ, ಅಯ್ಯೇ ಅದು ನನ್ನ ಜವಾಬ್ದಾರಪ್ಪ, ನನಗೆ ಬಿಟ್ಬಿಡು, ಬೆಳಗ್ಗೆ ಸಾಯಂಕಾಲ ನಾನು ಹಾಲನ್ನು ತಂದು ತಲುಪಿಸೋದು ಜವಾಬ್ದಾರಿ ನನಗೆ ಅಂತ ಹೇಳಿದ್ರು.
ಹಾಂ ಓಕೆ. ಹಾಂ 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 ಹ್ಞೂ ಹ್ಞೂ
ನಮ್ಮ ಪಾಲಾಕ್ಷಿ ಗೌಡರು, ನಿಮಗೇನೇ ಬರಲಿ, ಏನೇ ಒಂದು ಇದಿದ್ದರೂ ನನಗೆ ಹೇಳಿ ಅಂತೇಳಿ ಅವರು ಭಾಳ ತುಂಬ ಹೃದಯದಿಂದ ನಮಗೆ ಒಂದು ನೀವು ಕೇಳಬೇಡ್ರಿ, ನನಗೆ ಆರ್ಡ್ರ್ ಮಾಡಿರಿ ನನಗೆ ಅಂತಂತ ಹೇಳಿದ್ರು ಒಂದು ಸಲ.
ಸಹಕಾರ ಕೊಟ್ಟವ್ರು. ಹಾಂ,
ಅವರು ಬಹಳ ಅವರು ದಾನ ಧರ್ಮದಲ್ಲಿ ಎತ್ತಿದಂಥ ಕೈ, ದೇವಸ್ಥಾನದ ಯಾವುದೇ ಇದ್ದರೂ ಆ ಮಾಡುವಂಥ ಕೆಲಸ ಕಾರ್ಯಗಳಲ್ಲಿ ಅವ್ರ ಮೇಲ್ಗೈ ಇದೆ.
ಮಾಡ್ತಾರೆ. ಹ್ಞೂ ಸರ್, ತುಂಬ ಚೆನ್ನಾಗಿದೆ ಇದು.
ಹಾಗಾಗಿ
ಒಳ್ಳೆ ಒಂದು ಇಷ್ಟು ಮಟ್ಟಿಗೆ ಈ ಹಳ್ಳಿನಲ್ಲಿ ಈ ಥರ ಆಯ್ತಾ ಅನ್ನೋದು ಇವಾಗ ಇಲ್ಲಿ ಬಂದ ಮೇಲೆ ಕಾಣಿಸ್ತಾ ಇದೆ.
ನೋಡಿ ಇದೆಷ್ಟು ಇದು
ಏನೋ ಒಂಥರ ತೃಪ್ತಿ, ಬೆಟ್ಟ ಹತ್ತದಂಗೆ ಅನಿಸ್ತಾ ಇದೆ.
ಹೌದೌದು ಹೌದೌದು.
ಚೆನ್ನಾಗಿದೆ.
ಅದಕ್ಕೆ ನಾನು ಇದು ಒಂದು ಪ್ರಸ್ತುತವಾದ ಸ್ಥಳ, ಇದು ನಾನು ಅನುಕೂಲ ಆಗುತ್ತೆ ಅಂತೇಳಿ ನಾನು ಇಲ್ಲಿ ಮೊದಲನೇ ಸಲ ಬಂದಾಗ ಇಲ್ಲಿ ಬಂದು ಜನರಿಗೆ ಒಂದು ಇನ್ನೂ ಜನರಿಗೆ ಧರ್ಮದ ಬಗ್ಗೆ, ದೇವರ ಬಗ್ಗೆ ಅರಿವು ಮೂಡಿಸಿದೆ.
ಓಕೆ. ಹಾಂ ಹಾಂ
ನಾವು ದೇವಿ ಪಾರಾಯಣ ಮಾಡಿದೆ ಇಲ್ಲಿ, ಅಮ್ಮನ ಪಾರಾಯಣ ಮಾಡಿ ಹೋಮ ಮಾಡಿ ಅವರಿಗೆ ಈ ದೇವರ ಬಗ್ಗೆ ಭಾಳಷ್ಟು ಜನಕ್ಕೆ ಇಲ್ಲಿ ದೇವರ ಬಗ್ಗೆ ಸ್ವಲ್ಪ ಕಡಿಮೆ ನಂಬಿಕೆ ಇದ್ದಿದ್ದಿಲ್ಲ.
ಓಕೆ. ಹ್ಞೂ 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 ನಂಬಿಕೆ ಕಮ್ಮಿ. ಓಕೆ.
ಗುಡ್ಡಕ್ಕೆ ಬರೋದು ಬಹಳ ಕಡಿಮೆ ಜನ.
ಹ್ಞೂ ಹ್ಞೂ ಹ್ಞೂ
ಅವರಿಗೆಲ್ಲರಿಗೆ ತಿಳಿ ಹೇಳಿದೆ, ಇಲ್ಲಿ ಅಂತ ಎಲ್ಲರದಕ್ಕಿಂತ ಎಲ್ಲ ದೇಶದಲ್ಲಿದ್ದ ಅತ್ಯಂತ ಒಂದು ಪವರ್ಫುಲ್ ಇಲ್ಲಿ ದೇವಸ್ಥಾನ ಇದೆ, ಸಿದ್ಧಲಿಂಗೇಶ್ವರ ಬೆಟ್ಟ ಇದೆ, ನೀವು ಬಂದು ದರ್ಶನ ಮಾಡಿರಿ, ಪಾವನ ಆಗ್ರಿ ಅಂತ ಕೇಳ್ಕೊಳ್ತಾ ಇದ್ದೆ ಯಾವಾಗಲೂ.
ಹ್ಞೂ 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 ಖಂಡಿತ. ಸೊ ವೀಕ್ಷಕರೇ, ಸುಂದರವಾದ ಒಂದು ಸ್ಥಳ, ಅದ್ಭುತವಾದ ಒಂದು ಜಾಗ.
ಇದು ಪಕ್ಕದಲ್ಲೇ ಒಂದು ಕೆರೆ ಇದೆ.
ಕೆರೆ ಇಲ್ಲಿಗೆ ಕಾಣುತ್ತೆ. ಮೇಲೆ ರಥ ಇದೆಯಲ್ವ ಸರ್ ಇದು?
ಹಾಂ, ತೇರಿದೆ, ಒಂದು ಜಾತ್ರೆ ಆಗುತ್ತೆ.
ಇಲ್ಲಿ ಮೇಲೆ ಮಾತ್ರ ಓಡಾಡುತ್ತೆ ಇದು, ಕೆಳಗಡೆ ಇಳಿಯೋದಿಲ್ಲ, ಮೇಲೆ ಮಾತ್ರ.
ಹಾಂ, ಮೇಲೆ ಇಲ್ಲ,
ಹಾಂ ಹಾಂ ಸರ್, ಇಲ್ಲಿ ಗುಹೆಗಳಿದ್ದಾವೆ ಕೆಲವೊಂದು, ಕೆಳಗಡೆ ಕೂಡ ಗುಹೆಗಳು ಕಾಣಿಸ್ದ್ವು.
ಇಲ್ಲಿಂದ ಅಲ್ಲಿ ಎದ್ರಪ್ಪ ಅಲ್ಲಿ ಒಂದಿದೆ.
ಹಾಂ, ಗುಹೆಗಳ ಥರ ಅಲ್ಲೂ ಕಾಣಿಸ್ದ್ವು, ಹತ್ತು ಕಡೆನೂ ಇದ್ದಾವೆ ಅಂತ ಹೇಳ್ತಾ ಇದ್ದೀರಾ.
ಹೌದು,
ಸೊ ತುಂಬ ಚೆನ್ನಾಗೈತೆ.
ಇಂಥ ಸ್ಥಳ ಹೆಂಗೆ ನಿಮಗೆ ಇದು ಪತ್ತೆ ಮಾಡಿದ್ರಿ ಗೊತ್ತಿಲ್ಲ, ಬಟ್ ಇದು ಒಳ್ಳೆ ಪುಣ್ಯದ ಸ್ಥಳ ಅನ್ಕೊತೀನಿ.
ಹೌದು,
ಇವಾಗ ಈ ಜಾಗದಲ್ಲಿ ನೀವು ಎಲ್ಲಿ ಇದರಲ್ಲಿ ಸೆಲೆಕ್ಟ್ ಮಾಡಿದ್ರಿ?
ನಾವು ಅಲ್ಲಿ ಮುಂದ್ಗಡೆ ಇದೆ ಪವಾಡ ಅಂದರೆ ಇಲ್ಲಿ ಮುಂದ್ಗಡೆ ಇದೆ.
ನಿಮ್ಮ ಪವಾಡ ಎಲ್ಲಿ ನಡೆತು?
ಅದು ನಾವು ಪವಾಡ ಆಗಿದ್ದಂದ್ರೆ ಅಲ್ಲಿ ಒಂದು ಮೊದಲು ಒಬ್ಬರು ಅನುಷ್ಠಾನ ಮಾಡಿ ಹೋದರು ಅಂತ ಹೇಳಿದರು.
ಹ್ಞೂ ಹ್ಞೂ ಹ್ಞೂ
ಅದು ಆಕೃತಿ ನಿಮ್ಗೆ ಅರ್ಧ ಹೇಳಿದೆ, ಅದು ಸಿಂಪಲ್ ಹೇಳ್ತೀನಿ ನಿಮಗೆ.
ಹ್ಞೂ ಹ್ಞೂ
ಇದೊಂದು ಆಲದ ಮರ ಇದೆ, ಆಲದ ಮರ ಸುಟ್ಟೋಯ್ತು ಅಂತ ಹೇಳ್ತೀವಿ.
ಒಂದು ಒಂದು ಹಾಂ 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 ಓಹೋ
ಅದು ಜನಕ್ಕೆ ಗೊತ್ತಿಲ್ಲ ಯಾಕೆ ಸುಟ್ಟಿತು ಅಂತ.
ಹ್ಞೂ ಹ್ಞೂ
ಯಾರೋ ದೀಪ ಹಚ್ಚಿದ್ರು, ಅದು ಹಚ್ಚಿದ್ರು, ಇದು ಹಚ್ಚಿದ್ರು ಅಂತ ಹೇಳಿದರು.
ಕರೆಕ್ಟ್. ಅದು ಇವಾಗಲೂ ಹಂಗೆ ಕರ್ಕಲು ಕಾಣಿಸ್ತಾ ಇದೆ.
ಹೌದು, ಈಗ 2 ವರ್ಷ ಆಯ್ತು. 2 ವರ್ಷ ಆಯ್ತಾ? 2 ವರ್ಷ ಆಯ್ತು.
ಅಂದರೆ ನೀವು ಇಲ್ಲಿ ಮಾಡಿದ್ದು 2 ವರ್ಷ ಅದ್ರ ಆ ಟೈಮ್ನಲ್ಲೇ ಇದಾಗಿದ್ದು.
ಮೊದಲನೇ ವರ್ಷ ಚೆನ್ನಾಗಿತ್ತು ರೀ.
ಹಾಂ
ಎರಡನೇ ವರ್ಷ ಯಾರೋ ಬಂದು ಒಂದು ಅನುಷ್ಠಾನ ಮಾಡಿದ್ರಂತೆ, ಎಲ್ಲಿ ಗಿಡದ ಮೇಲೆ ಏರಿ ಕುಂತು ಮಾಡಿದರು.
ಹ್ಞೂ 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 ಹ್ಞೂ
ಅದು ಎದಕ್ಕೆ ಮಾಡಿದರು ಅಂತಂದರೆ ಒಂದು ಬೇತಾಳನ ವಶಕ್ಕಾಗಿ ಮಾಡ್ಕೊಂಡಿದ್ರು ಅವರು.
ಹೌದಾ?
ಅವ್ರಿಗಾಗಿಲ್ಲ, ಆಗ್ಲಾರ್ದಾಗ ಅವರು ಹವಾನೆ ಮಾಡಿಬಿಟ್ರು.
ಹಾಂ.
ಏನು ಬೇತಾಳನ ಹವಾನೆ ಮಾಡಿದ್ರು ಅವರು.
ಹವಾ ಅಂದರೆ ಅವಹಾನೆ.
ಹವಾನೆ ಮಾಡಿದಾಗ ದಿಗ್ಬಂಧನ ಅಂತ ಹಾಕ್ತಾರೆ ಅವರು.
ಓಕೆ. ಹಾಂ ಹಾಂ
ದಿಗ್ಬಂಧನ ಮಾಡಿ ಹವಾನೆ ಹಾಕ್ತಾರೆ.
ಓಕೆ.
ಹವಾನೆ ಮಾಡಿದಾಗ ಅದು ಹೋಗಬಾರ್ದು ಮತ್ತೆ ಅಂಥೇಳಿ ಹವಾನೆಯನ್ನು ಮಾಡಿದ್ರು ಅವರು.
ಹ್ಞೂ ಹ್ಞೂ
ಅವ್ರಿಗೆ ಏನಾಯಿತೋ ಗೊತ್ತಿಲ್ಲ ನನಗೆ. ಅವರು ಮರ್ದಿನನೇ ಈ ಗ್ರಾಮಸ್ಥರಿಗೆ ಹೇಳ್ದೆ, ಹಿಂಗೆ ಕೇಳಿದೆ ನಾನು, ನನಗೂ ಗೊತ್ತಿಲ್ಲ ಇದು. ಗ್ರಾಮಸ್ಥರು ಎಲ್ಲರೂ ಹೇಳಿದ್ರು ಅವತ್ತು ರಾತ್ರಿನೇ ಅವರು ಹೋಗಿಬಿಟ್ರು, ಇಲ್ಲಿ ಇರಲಿಲ್ಲ ಅಂತಂದರು.
ಅಂದರೆ ಅವತ್ತು ರಾತ್ರಿ ಏನೋ ಅನುಭವ ಆಗೈತೆ ಅವ್ರಿಗೆ ಇಲ್ಲಿ.
ಅವ್ರಿಗೇನೋ ಅನುಭವ ಆಗಿದೆ, ಆ ಅನುಭವದಿಂದ ಅವ್ರಿಗೆ ಏನಾಯಿತೋ ಗೊತ್ತಿಲ್ಲ, ಹೋಗಿಬಿಟ್ಟಿದ್ದಾರೆ. ಆದ್ರೆ ಹವಾನೆ ಮಾಡ್ತಕ್ಕಂಥ ಒಂದು ಶಕ್ತಿನ ಇಲ್ಲೇ ಬಿಟ್ಟು ಹೋಗಿಬಿಟ್ರು. ಯಾಕಂದರೆ ದಿಗ್ಬಂಧನ ಮಾಡಿ ಹೋಗ್ಯಾರ, ಊರಿಗೆ ದಿಗ್ಬಂಧನ ಅದು.
ಓಹೋ ಓಕೆ.
ಆ ದಿಗ್ಬಂಧನ ದಾಟಿ ಹೋಗೋಕ್ಕಾಗಲ್ಲ ಅದು. ಒಂದು ಶಕ್ತಿ, ದುಷ್ಟ ಶಕ್ತಿನ ಆಹ್ವಾನ ಮಾಡಿದಾಗ ಅದು ಹೋಗ್ಬೇಕಾದ್ರೆ ಆಗಲಿಲ್ಲ, ಅದು ಉಳ್ಕೊಂತು.
ಹ್ಞೂ ಹ್ಞೂ ಅದಲ್ಲೇ ಉಳ್ಕೊಂತು.
ಅದು ಎಲ್ಲಿ ಉಳ್ಕೊಂಥದ್ದು ಆ ಊರಿಗೆ ದರಿದ್ರ ಕಡುತ್ತೆ, ಮಳೆ ಇರಂಗಿಲ್ಲ, ಬೆಳೆ ಬರಲ್ಲ, ಈ ಥರ ಎಲ್ಲ ಆಗುತ್ತೆ. ಇದು ಅನುಭವ, ಎಲ್ಲ ಗ್ರಾಮಸ್ಥರ ಅನುಭವ ಪಟ್ಕೊಂಡಿದ್ದಾರೆ. ಇದು
ಅಂದರೆ ಅದು ಆ ಟೈಮ್ನಲ್ಲೇ ನೀವು ಇಲ್ಲಿ ಬಂದು, ಅಂದರೆ ಅವ್ರು ಇದಕ್ಕೆ ಮೊದಲೇ ಏನೋ ತೊಂದರೆ ಆಗಿತ್ತು ಇಲ್ಲಿ, ಆಮೇಲೆ ನೀವು ಇಲ್ಲಿ ಬಂದ್ರಿ.
ಇಲ್ಲಿ ಬಂದಿದ್ದು ಆಗಿತ್ತು, ಮೊದಲೇ ಆಗಿತ್ತು ಇದು. ಇಲ್ಲಿ ಬಂದು ಅನುಷ್ಠಾನ ಎರಡನೇ ವರ್ಷ ಇದು ತೊಂದರೆ ಆಗಿಲ್ಲ.
ಹಾಂ, ಮೊದಲನೇ ವರ್ಷ ಏನು ತೊಂದರೆ ಆಗಿಲ್ಲ.
ಎರಡನೇ ವರ್ಷಕ್ಕೆ ಅದು ಅವರು ಆ ಅನುಷ್ಠಾನ ಮಾಡಿ ಹೋದ್ಮೇಲೆ ನಾನು ನನ್ನ ದಸರಾಗ ಅನುಷ್ಠಾನ ಮಾಡ್ತಾ ಇದ್ನಲ್ವ, ಅವಾಗ ಬಂದಾಗ ಈ ಒಂದು ಘಟನೆ ಎದಕ್ಕೆ ಸುಟ್ಟಿತು ಅಂತ ಕೇಳಿದಾರೆ ಇವರಿಗೆಲ್ಲ.
ಹ್ಞೂ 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 ಹ್ಞೂ
ಯಾಕೆ ಆಲದ ಮರ ಸುಟ್ಟಿದೆ ಅಂದಾಗ, ಇಲ್ಲ ಏನೋ ಬೆಂಕಿ ಹತ್ತಿದೆ, ಅದು ದೀಪ ಊದಿನ ಕಡ್ಡಿ ಹಚ್ಚಿ ಏನೋ ಮಾಡಿದ್ದಾರೆ ಅಂತಂದು.
ಹ್ಞೂ ಹ್ಞೂ
ಇದ್ರೆ ಇರ್ಬೋದು ಬಿಡು ಅಂತ ನಾನು ತಲೆ ಕೆಡ್ಸ್ಕೊಳ್ಳಿಲ್ಲ. ಮಳೆ ಬರ್ತಾ ಇಲ್ಲಪ್ಪ ತಾತ ಅಂತ ಇವರೆಲ್ಲ ಶ್ರೀನಿವಾಸ ಗೌಡರು ಇವರು ಇವೆಲ್ಲ ಜನ ರೈತರು ಇಲ್ಲ, ಎಲ್ಲ ರೈತರು ಜಾಸ್ತಿ ಆಗ್ತಿದ್ರೆ ಅವ್ರು ಕೇಳ್ಕೊಂಡಾಗ ಅದೇ ಹೇಳಿದೆ ನಿಮಗೆ,
ಹೌದು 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 ಹೌದು. ಹ್ಞೂ ಬನ್ನಿ, ಹಂಗೆ ಅಲ್ಲೇ ಹೋಗ್ಬಿಡೋಣ ಸರ್.
ಮೂರು ದಿನಲ್ಲೇ ಮಳೆ ಬರ್ತದಂದಾಗ ನಾನು ಇವ್ರು ಮೊದಲೇ ನನಗೆ ಹಿಂಗೆ ಹೇಳಿದರು.
ಹಾಂ ಹಾಂ ಹಾಂ
ಆಮೇಲೆ ಅವರು ಅನುಷ್ಠಾನ ಯಾರು ಮಾಡಿದರು
ಹೌದು.
ರೂಮ್ ಒಳಗಡೆ
ನೀವು ಹೇಳಿ ಸಾಕು. ಹಾಂ,
ಬೇಡ ಬಿಡು.
ಬೇಡ ಬಿಡಿ.
ಬಾ ಬಾ.